ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಕಪೋತಾಖ್ಯಾನವು. ಮರದ ಮೇಲಿದ್ದ ಗಂಡು ಪಾರಿವಾಳವು ತನ್ನ ಪ್ರಿಯೆಯನ್ನು ಕಾಣದೆ ಅದರ ಗುಣವನ್ನು ಕೊಂಡಾಡುತ್ತಾ ವಿಲಪಿಸಿದುದು. ಬೇಡನ ಬುಟ್ಟಿಯಲ್ಲಿದ್ದ ಹೆಣ್ಣು ಹಕ್ಕಿಯು ತನ್ನ ಗಂಡನ ವಿಲಾಪವನ್ನು ಕೇಳಿ ಅವನಿಗೆ ಧರ್ಮೋಪದೇಶ ಪೂರ್ವಕವಾಗಿ ತಮ್ಮಲ್ಲಿಗೆ ಅತಿಥಿಯಾಗಿ ಬಂದ ಆ ಬೇಡನನ್ನು ಸತ್ಕರಿಸುವಂತೆ ಹೇಳಿದುದು ಎಂಬ ನೂರ ನಲವತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಧರ್ಮರಾಜ, ಕೇಳು, ಆ ಮರದ ಕೊಂಬೆಯಲ್ಲಿ ಒಂದು ಪಾರಿವಾಳವು ಬಹುಕಾಲದಿಂದ ತನ್ನ ಇಷ್ಟ ಮಿತ್ರ ಪಕ್ಷಿಗಳೊಡನೆ ವಾಸಿಸುತ್ತಿದ್ದಿತು. ಆ ಪಾರಿವಾಳದ ಭಾರ್ಯೆಯು ಬೆಳಿಗ್ಗೆ ಆಹಾರಾರ್ಥವಾಗಿ ಹೊರಗೆ ಹೋದುದು ಸಂಜೆಯಾದರೂ ಹಿಂತಿರುಗಿ ಬರಲಿಲ್ಲ. ಕೊನೆಗೆ ಕತ್ತಲೆ ಕವಿದುದನ್ನು ನೋಡಿ ಆ ಗಂಡು ಹಕ್ಕಿಯು ತನ್ನ ಪ್ರಿಯೆಯು ಏನಾದ ಪ್ರಿಯೆಯು ಏನಾದಳೋ ಎಂದು ತಪಿಸುತ್ತಾ, ಅಯ್ಯೋ, ಪ್ರತಿದಿನವೂ ಸಂಜೆಗೆ ಮೊದಲೇ ಗೂಡನ್ನು ಸೇರುತ್ತಿದ್ದ ನನ್ನ ಪ್ರಿಯೆಯು ಇಷ್ಟು ಹೊತ್ತಾದರೂ ಬರಲಿಲ್ಲವಲ್ಲ. ಮಳೆ ಗಾಳಿಯಾದರೂ ಪ್ರಬಲವಾಗಿದ್ದಿತು. ನನ್ನ ಪ್ರಿಯೆಯು ಇನ್ನೂ ಬಾರದಿರುವುದಕ್ಕೆ ಕಾರಣವೇನು? ಅವಳು ಕ್ಷೇಮವಾಗಿ ಹಿಂತಿರುಗಿ ಬರುವುದನ್ನು ನಾನು ಕಾಣುವೆನೆ? ಪ್ರಿಯವಿಲ್ಲದ ಈ ನನ್ನ ಮನೆಯು ಈಗ ಶೂನ್ಯಪ್ರಾಯವಾಗಿದೆ. ಮಕ್ಕಳು, ಮೊಮ್ಮಕ್ಕಳು, ಸೊಸೆಯರು, ಸೇವಕರು ಇವರೆಲ್ಲರೂ ನನ್ನ ಸುತ್ತಲೂ ಇದ್ದರು ನನ್ನ ಪ್ರಿಯೆಯು ಇಲ್ಲದುದರಿಂದ ನನ್ನ ಭಾಗಕ್ಕೆ ಈ ಮನೆಯು ಹಾಳು ಬಿದ್ದಂತೆಯೇ ತೋರುತ್ತಿದೆ. ಗೃಹಿಣಿ ಇಲ್ಲದ ಮನೆಯು ಗೃಹಸ್ಥನಿಗೆ ಕೇವಲ ಶೂನ್ಯಪ್ರಾಯವೇ. ಬರೀ ಗೃಹವು ಎಂದಿಗೂ ಗೃಹವೆನಿಸುವುದಿಲ್ಲ, ಗೃಹಿಣಿಯೇ ಗೃಹವೆನಿಸುವಳು. ಗೃಹಿಣಿ ಇಲ್ಲದ ಗೃಹವು ಅಡವಿಗೆ ಸಮಾನವು. ಕೆಂಪಾದ ಕಡೆಗಣ್ಣುಗಳಿಂದಲೂ ವಿಚಿತ್ರ ವರ್ಣದ ದೇಹದಿಂದಲೂ ಇಂಪಾದ ಸ್ವರದಿಂದಲೂ ಶೋಭಿಸುತ್ತಿದ್ದ ಆ ನನ್ನ ಪ್ರಿಯೆಯು ಬಾರದಿದ್ದ ಮೇಲೆ ನನಗೆ ಈ ಬದುಕಿನಿಂದ ಪ್ರಯೋಜನವೇನಿದೆ? ಅಯ್ಯೋ, ಆ ನನ್ನ ಕಾಂತೆಯ ಗುಣಗಳನ್ನು ನಾನು ಏನೆಂದು ಹೇಳಲಿ? ನಾನು ಊಟ ಮಾಡದೆ ಅವಳು ಊಟ ಮಾಡುವವಳಲ್ಲ, ನಾನು ಸ್ನಾನ ಮಾಡದೆ ಅವಳು ಸ್ನಾನ ಮಾಡುವವಳಲ್ಲ, ನಾನು ಕುಳ್ಳಿರದೆ ತಾನು ಕುಳ್ಳಿರುವುದಿಲ್ಲ, ನಾನು ಮಲಗದೆ ತಾನು ಮಲಗುವವಳಲ್ಲ. ನಾನು ಸಂತೋಷಿಸುವಾಗ ತಾನು ಸಂತೋಷಿಸುವಳು, ನನ್ನ ದುಃಖದಲ್ಲಿ ತಾನು ದುಃಖಿಸುವಳು. ನನ್ನನ್ನು ಸ್ವಲ್ಪ ಹೊತ್ತು ಕಾಣದಿದ್ದರೆ ಅವಳ ಮುಖವು ಬಾಡುವುದು. ನಾನು ಕೋಪಗೊಂಡಾಗ ಪ್ರಿಯವಾಕ್ಯದಿಂದ ನನ್ನ ಕೋಪವನ್ನು ಆರಿಸುವಳು. ಪಾತಿವ್ರತ್ಯ ಧರ್ಮವನ್ನು ಅವಳು ಚೆನ್ನಾಗಿ ಬಲ್ಲಳು. ನನಗೆ ಪ್ರಾಣಕ್ಕಿಂತಲೂ ಮೇಲೆನಿಸಿದವಳು. ಅಂತಹ ಭಾರ್ಯೆಯನ್ನು ಪಡೆಯತಕ್ಕವನೇ ಲೋಕದಲ್ಲಿ ಧನ್ಯನು. ನಾನು ಬಳಲಿದ್ದಾಗಲೂ ಹಸಿದಿದ್ದಾಗಲೂ ತಾನಾಗಿ ಅದನ್ನು ಕಂಡುಕೊಂಡು ಅವಳು ನನ್ನನ್ನು ಉಪಚರಿಸುವಳು. ನನ್ನಲ್ಲಿ ಅವಳಿಗೆ ಅಪಾರವಾದ ಪ್ರೇಮವು, ಸ್ಥಿರವಾದ ಭಕ್ತಿಯು, ನಿಷ್ಕಳಂಕವಾದ ಸ್ನೇಹವೂ ಇರುವುದು. ಅಂತಹ ಯಶಸ್ವಿನಿಯಾದ ಕಾಂತೆಯನ್ನು ಎಂದಿಗೆ ಕಾಣುವೆನು? ಮರದಡಿಯಾಗಿದ್ದರೂ ಪ್ರಿಯೆಯು ಎಲ್ಲಿರುವಳೋ ಅದೇ ಗೃಹವೆನಿಸುವುದು. ಉಪ್ಪರಿಗೆಯ ಮನೆಯೇನಾದರೂ ಭಾರ್ಯೆ ಇಲ್ಲದಿದ್ದರೆ ಉಪ್ಪರಿಗೆಯ ಮನೆಯೇ ಆದರೂ ಭಾರ್ಯೆ ಇಲ್ಲದಿದ್ದರೆ ಅದು ಅರಣ್ಯವೇ.
ಧರ್ಮಾರ್ಥ ಕಾಮಗಳೆಂಬ ಮೂರು ಪುರುಷಾರ್ಥಗಳ ಸಾಧನೆಗೂ ಪುರುಷನಿಗೆ ಭಾರ್ಯೆಯೇ ಸಹಾಯಕಳು. ವಿದೇಶ ಯಾತ್ರೆಯಲ್ಲಿಯೂ ಭಾರ್ಯೆಯೇ ಪುರುಷನಿಗೆ ಪೂರ್ಣ ವಿಶ್ವಾಸಕ್ಕೆ ಪಾತ್ರಳಾದ ಸಖಿ. ಇಹಲೋಕದ ಸಕಲಾಭೀಷ್ಟವು ಪುರುಷನಿಗೆ ಭಾರ್ಯೆಯೇ, ಅವಳೇ ಉತ್ತಮ ಧನವು. ಪುರುಷನಿಗೆ ಲೋಕಯಾತ್ರೆಯಲ್ಲಿ ಭಾರ್ಯೆಯೊಬ್ಬಳೇ ಮುಖ್ಯ ಸಹಾಯಕಳು. ಪುರುಷನು ರೋಗಪೀಡಿತನಾಗಿದ್ದಾಗಲೂ ಕಷ್ಟದಲ್ಲಿ ಸಿಕ್ಕಿಬಿದ್ದಾಗಲೂ ಭಾರ್ಯೆಗೆ ಸಮಾನರಾದ ಮಿತ್ರರಿಲ್ಲ. ರೋಗ ಪೀಡಿತನಾದವನಿಗೆ ಭಾರ್ಯೆಯೇ ಪರಮೌಷಧವು. ಮನುಷ್ಯನಿಗೆ ಭಾರ್ಯೆಗೆ ಸಮಾನವಾದ ಬಂಧುವಿಲ್ಲ, ಭಾರ್ಯೆಗೆ ಸಮಾನವಾದ ಬೇರೆ ದಿಕ್ಕಿಲ್ಲ. ಧರ್ಮ ಸಂಗ್ರಹದಲ್ಲಿಯೂ ಭಾರ್ಯೆಗೆ ಸಮಾನರಾದ ಸಹಾಯಕರಿಲ್ಲ. ಯಾವನ ಮನೆಯಲ್ಲಿ ಪತಿವ್ರತೆಯು ಪ್ರಿಯ ಭಾಷಿಣಿಯೂ ಆದ ಭಾರ್ಯೆಯಿಲ್ಲವೋ ಅಂತಹವನು ಅರಣ್ಯಕ್ಕೆ ಹೋಗುವುದೇ ಮೇಲು. ಅಂತಹವನಿಗೆ ಅಡವಿಯಾದರೇನು, ಅರಮನೆಯಾದರೇನು, ಎರಡೂ ಸಮಾನವೇ ಎಂದಿತು. ಓ ಧರ್ಮರಾಜ, ಹೀಗೆ ದುಃಖದಿಂದ ವಿಲಪಿಸುತ್ತಿರುವ ಆ ಪಾರಿವಾಳದ ಗೋಳಾಟವು ಬೇಡನ ಕೈಗೆ ಸಿಕ್ಕಿ ಬುಟ್ಟಿಯಲ್ಲಿದ್ದ ಅವರ ಅದರ ಹೆಂಡತಿಯ ಕಿವಿಗೆ ಬಿದ್ದಿತು. ಆಗ ಆ ಹೆಣ್ಣು ಹಕ್ಕಿಯು ತನ್ನಲ್ಲಿ ತಾನು, ಆಹಾ, ನಾನು ಎಂತಹ ಭಾಗ್ಯವಂತಳು! ನನ್ನ ಪ್ರಿಯ ಪತಿಯಾದ ಈತನು ನನ್ನಲ್ಲಿ ಇರುವ ಮತ್ತು ಇಲ್ಲದಿರುವ ಗುಣಗಳನ್ನೆಲ್ಲ ಹೀಗೆ ಕೊಂಡಾಡುತ್ತಿರುವನಲ್ಲ. ಯಾವಳ ನಡತೆಯ ವಿಷಯದಲ್ಲಿ ಪತಿಯು ತೃಪ್ತನಾಗುವನು ಅಂತಹವಳೇ ಲೋಕದಲ್ಲಿ ಹೆಂಗಸೆನಿಸುವಳು. ಸ್ತ್ರೀಯರಿಗೆ ಪತಿಯು ಸಂತೋಷಿಸಿದರೆ ಅವಳಲ್ಲಿ ಸಮಸ್ತ ದೇವತೆಗಳು ಸಂತೋಷಿಸುವರು. ಸ್ತ್ರೀಯರಿಗೆ ಅಗ್ನಿಸಾಕ್ಷಿಕವಾಗಿ ವಿವಾಹಿತನಾದ ಪತಿಯೇ ಪರಮಗತಿ. ಯಾವಳ ಪತಿಯು ಅವಳಲ್ಲಿ ಸಂತುಷ್ಟನಾಗುವುದಿಲ್ಲವೋ ಅಂತಹ ಸ್ತ್ರೀಯು ಪುಷ್ಪಿತವಾದ ಬಳ್ಳಿಯ ಬಳ್ಳಿಯ ಕಾಡುಗಿಚ್ಚಿನಿಂದ ದಗ್ಧವಾಗದಂತೆ ಕೇವಲ ಭಸ್ಮಪ್ರಾಯಳೇ ಆಗುವಳು. ಹೀಗೆಂದು ಯೋಚಿಸಿ ಆ ಕಪೋತಿಯು ಹತ್ತಲಾಗಿ ದುಃಖಿಸುತ್ತಿರುವ ತನ್ನ ಪತಿಯನ್ನು ಕುರಿತು ದುಃಖದಿಂದ ಬೇಡನ ಬುಟ್ಟಿಯಲ್ಲಿ ಇದ್ದಂತೆಯೇ ಹೀಗೆಂದು ಹೇಳುವುದು: ಆಹಾ ಪ್ರಿಯ, ಈಗ ನಿನಗೆ ಶ್ರೇಯಸ್ಕರವಾದ ಒಂದು ಉಪಾಯವನ್ನು ಹೇಳುವೆನು, ಅದನ್ನು ನೀನು ನಡೆಸಬೇಕು. ಮರೆಹೊಕ್ಕವರನ್ನು ಕಾಪಾಡತಕ್ಕ ಮಹಾಭಾಗ್ಯಕ್ಕೆ ನೀನು ಪಾತ್ರನಾಗಬೇಕು. ಇದು ಈ ಬೇಡನು ನಿನ್ನ ನಿವಾಸಕ್ಕೆ ಬಂದು ಮಲಗಿರುವನು. ಚಳಿಯಿಂದಲೂ ಹಸಿವಿನಿಂದಲೂ ಬಹಳವಾಗಿ ಕಷ್ಟಪಡುತ್ತಿರುವನು. ಅವನನ್ನು ನೀನು ಸತ್ಕರಿಸು. ಬ್ರಾಹ್ಮಣನನ್ನು ಕೊಂದವನು, ಲೋಕಕ್ಕೆಲ್ಲ ತಾಯಿ ಎನಿಸಿದ ಗೋವನ್ನು ಕೊಂದವನು, ತನ್ನಲ್ಲಿ ಮೊರೆಹೊಕ್ಕವನನ್ನು ರಕ್ಷಿಸದೆ ಕೈಬಿಡುವವನು, ಈ ಮೂರರ ಪಾತಕವು ಸಮಾನವಾದುದು. ನಮಗೆ ಕಪೋತ ವೃತ್ತಿ ಎಂಬುದು ಜನ್ಮಸಿದ್ಧವಾದುದು. ಆತ್ಮಜ್ಞಾನವುಳ್ಳ ನಿನ್ನಂತಹವನಿಂದ ಆ ವೃತ್ತಿಯನ್ನು ಅನುವರ್ತಿಸುವುದೇ ಯುಕ್ತವಾದುದು. ಗೃಹಸ್ಥನು ತನ್ನ ಶಕ್ತಿಗೆ ತಕ್ಕಂತೆ ಧರ್ಮವನ್ನು ನಡೆಸಿದರೆ ಅವನು ಮೃತನಾದ ಮೇಲೆ ಅಕ್ಷಯ ಲೋಕಗಳನ್ನು ಪಡೆಯುವನು ಎಂದು ಕೇಳಿರುವೆನು. ಓ ಪಕ್ಷಿರಾಜ, ನೀನು ಪುತ್ರನನ್ನು ಪಡೆದವನು, ಸಂತತಿಯುಳ್ಳವನು. ಆದುದರಿಂದ ನೀನು ನಿನ್ನ ದೇಹದ ಕಷ್ಟವನ್ನಾದರೂ ನೋಡದೆ ಧರ್ಮಾರ್ಥಗಳನ್ನು ಹಿಡಿದು ಈ ಅತಿಥಿಯ ಈ ಅತಿಥಿಯ ಮನಸ್ಸಿಗೆ ತೃಪ್ತಿಯುಂಟಾಗುವಂತೆ ಇವನನ್ನು ಸತ್ಕರಿಸು. ನಿನ್ನ ಶರೀರಾಭಿಮಾನವನ್ನು ಬಿಟ್ಟು ಬಿಡು. ನನಗಾಗಿ ದುಃಖಿಸುತ್ತಿರಬೇಡ. ನೀನು ಹೋದರೆ ನಾನು ಹೋದರೆ ನಿನ್ನ ದೇಹಯಾತ್ರೆಗಾಗಿ ನೀನು ಬೇರೊಬ್ಬ ಪತ್ನಿಯನ್ನು ಪಡೆಯಬಹುದು ಎಂದಿತು.
ಬೇಡನ ಗೂಡಿನಲ್ಲಿ ಸಿಕ್ಕಿಬಿದ್ದಿದ್ದ ಆ ಕಪೋತಿಯು ಮಹಾವ್ಯಸನದಿಂದ ಈ ಮಾತನ್ನು ಹೇಳಿ ತನ್ನ ಪತಿಯನ್ನೇ ನೆಟ್ಟ ಕಣ್ಣಿನಿಂದ ನೋಡುತ್ತಿದ್ದಿತು. ಇದು ನೂರ ನಲವತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.